ಇವ್ರು ಯಾರೋ ಬಾಂಬ್ ಹಾಕಿದಾರೋ, ಇದಾಕಿರೋರು, ಅವರು ಎಂತ ಕೊಲೆ ಮಾಡಿರೋ, ಗುಳಿಗೆ ಮಾಡಿರೋ, ಅವರೆಲ್ಲ ಎಂಜಾಯ್ ಮಾಡ್ತಾವ್ರೆ. ಬೀಡಿ ಸಿಗರೇಟು ಎಣ್ಣೆ ತಮ್ಮ ಪಾಪ ದರ್ಶನ್ ಒಂದ್ ಸಿಗರೇಟ್ ಸೇದಿದ್ಕೆ ಇಡೀ ಅನ್ಭವಿಸ್ಬಿಟ್ಟ ಪಾಪ.
ದಿಂಬು ಹಾಸಿಗೆ
ಹಾಸಿಗೆ ದಿಮ್ ಕೊಡಕ್ಕಾಗ್ತಿಲ್ಲ ಸರ್ ಅವ್ರಿಗೆ. ರಾಜಕೀಯ ಇದೆ ರಾಜಕೀಯ.
ಹಾಸಿಗೆ ಬರೀ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅಂದ್ರೆ
ಪಾಪ ದರ್ಶನ್ ತಾಂಡಾಗಿ ರುಬ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಹಾ, ಆ ಒಂದ್ ಒಬ್ಬ ಮನುಷ್ಯನ ಮೇಲೆ ಆ ಟಾರ್ಗೆಟ್ ಮಾಡಕ್ ಹೋಗ್ಬಾರ್ದು, ಅದೊಂದು ಹೇಳ್ತೀವಿ. ಅದು ಮನುಷ್ಯ ಮೇಲೆ ಆ ಥರ ಟಾರ್ಗೆಟ್ ಮಾಡಕ್ಕೆ ಹೋಗ್ಬಾರ್ದು. ಧನ್ಯವನ್ನ ಕರ್ಕೊಂಡೋಗಿ ಏನ್ ಮಾಡ್ತಾನೆ ಸರ್? ಪಾಪ ಧನ್ಯ ತಡ ಕೊಡಕ್ ಹೋಯ್ದಾನ ಬೀಡಿ ಸಿಗರೇಟು ತಂಬಾಕೆಲ್ಲವ ಅಲ್ಲ ಹೇಳದ.
ಅವನಿಗೆ ಏನು ಮೊಬೈಲ್
ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ ನೋಡ್ಕೊಂಡು ಯಾರೋ ಎಗ್ಲು ಮುಟ್ ನೋಡ್ಕೊಂಡು ಆ ಥರ ಆಯ್ತು ಇವ್ರ ಕೆಲಸ ಸರ್. ಒಂದೇ ಒಂದು ಮಾತಾಡ್ತೀನಿ, ಅವ್ನು ಎಷ್ಟೇ ಕಷ್ಟ ಕೊಡ್ಲಿ ಸರ್, ಆ ದರ್ಶನ್ ಬಗ್ಗೆ ಹೇಳ್ತೀನಿ ಕೇಳಿ ಸರ್. ಯಾರು ಏನೇ ಕಷ್ಟ ಕೊಡ್ಲಿ, ಒಂದ್ ಹೊರಗಡೆ ಬಂದೇ ಬರ್ತಾನೆ, ರಮ್ಮ ಕಿಂಗ ನಿಂತ್ಕಡೆ ನಿಂತ್ಕೊತಾನೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಈಗ ಮೊನ್ನೆ ಒಂದು ವಿಷಯ ನೋಡಿದ್ರ, ಸೆಂಟ್ರಲ್ ಜೈಲಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ.
ಹಾ
ಪಾಪ ದರ್ಶನ್ ಅವರು ಒಂದು ಹಾಸಿಗೆ ದೀಪ ಬೇಕು ಅಂದ್ರೆ ಕೋಟಿ ನೂರೆಂಟು ಸಲ ಅಲಿಬೇಕು.
ಸರ್, ಅದೊಂದು ಅದೊಂದು ಇಷ್ಟ ಹೇಳ್ತೀನಿ ಕೇಳಿ ಸರ್. ಹಾಸಿಗೆ ದಿಮ್ ಕೊಡ್ತಾ ಪಾಪ ಅವ್ರಿರ್ಲಿ, ಇವ್ರು ಯಾರೋ ಬಾಂಬ್ ಹಾಕಿದಾರೋ, ಇದಾಕಿರೋರು, ಅವರು ಎಂತ ಕೊಲೆ ಮಾಡಿರೋ, ಗುಳಿಗೆ ಮಾಡಿರೋ, ಅವರೆಲ್ಲ ಎಂಜಾಯ್ ಮಾಡ್ತಾವ್ರೆ. ಬೀಡಿ ಸಿಗರೇಟು ಎಣ್ಣೆ ತಮ್ಮ ಪಾಪ ದರ್ಶನ್ ಒಂದ್ ಸಿಗರೇಟ್ ಸೇದಿದ್ಕೆ ಇಡೀ ಅನ್ಭವಿಸ್ಬಿಟ್ಟ ಪಾಪ.
ದಿಂಬು ಹಾಸಿಗೆ
ಹಾಸಿಗೆ ದಿಮ್ ಕೊಡಕ್ಕಾಗ್ತಿಲ್ಲ ಸರ್ ಅವ್ರಿಗೆ. ರಾಜಕೀಯ ಇದೇ ರಾಜಕೀಯ, ಇದೇ ರಾಜಕೀಯ ಮೇನು, ಇನ್ನೇನಿಲ್ಲ, ಇದೇ ರಾಜಕೀಯ.
ಹಾಸಿಗೆ ದಿಂಬು ಕೇಳೋದಕ್ಕೆ
ಹಾ ಹಾ ಉಮೇಶ್ ರೆಡ್ಡಿ ಅದು ರೇಪಿಷ್ಟ, ದೊಡ್ಡ ರೇಪಿಷ್ಟ.
ಇಷ್ಟ.
ಹಾ, ಆ ರೇಪಿಸ್ಟಂಗೆ ಇಡೀ ಜಗತ್ತೇ ಅವನಿಗೆ ಇದ್ ಮಾಡಿ ತೋರಿಸ್ತಾ ಇದ್ದಲ್ಲ ಅಂತಾರ ಇದ್ ಮಾಡಿ ಪಾಪ ದರ್ಶನ್ ತಾಂಡಾಗಿ ರುಬ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
ಯಾರು ಟಿವಿ ಮೊಬೈಲು ಬರೀ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅಂದ್ರೆ
ಹಾ, ಒಂದ್ ನಾನು ಹೇಳ್ತೀನಲ್ಲ ಸರ್, ಮೀಡಿಯಾ ಇದಲ್ಲ, ಬೇಜಾರ್ ಮಾಡ್ಕೊಬೇಡಿ. ನಿಮ್ದು ಯಾವ ಮೀಡಿಯಾ ಗೊತ್ತು, ನಿಮ್ದು ಲೋಕಲ್ ಇರೋದು, ಈ ನಮ್ಮ ರಾಷ್ಟ್ರ ಮೀಡಿಯಾ ಇದೆಯಲ್ಲ, ಆ ಮೀಡಿಯಾ ತ ನಿಜ ಹೇಳ್ತಾರಲ್ಲ, ಆ ಮೀಡಿಯಾ ಕಚ್ಚಡ ಮೀಡಿಯಾ ಸರ್. ಒಂದ್ ಮಾತು ಹೇಳ್ತೀನಿ, ಕಚ್ಚಡ ಮೀಡಿಯಾ. ತೋರ್ಸಂತ ತೋರಿಸಿ ಸರ್, ನೀವು ತೋರ್ಸಂತ ತೋರಿಸಿ, ಅವತ್ತು ಒಪ್ಕೋತೀನಿ ನಿಮ್ಮ.
ಹಾ
ಈಗ ನಮ್ಮಂತ ಕಷ್ಟ ಕಷ್ಟದಲ್ಲಿದ್ದು ತೋರಿಸಿ ನಮ್ಮ ಒಂದ್ ದಿವಸ ನೋಡಿ ಸರ್. ನೀವು ಚಾನಲ್, ಈ ಚಾನಲ್ ಬಂದು ನೀವು ಕೇಳ್ತೀರಿ, ಕಷ್ಟ ಕೇಳ್ತೀರಿ. ಆ ಚಾನಲ್ ಯಾರು ಬಂದು ಒಬ್ರಲ್ಲಿ ಟಿ ವಿ ನೈನಲ್ಲಿ, ಸುವರ್ಣ ಅಲ್ಲಿ, ಆಮ್ಯಾಕ ಪಬ್ಲಿಕ್ ಟಿ ವಿಯಲ್ಲಿ, ಯಾವುದೇ ಚಾನಲ್ ಆಗಲಿ, ಒಂದು ಚಾನಲ್ ಬಂದು ನಮ್ಮ ಕಷ್ಟ ಕೇಳಿದ ಇಷ್ಟು ತನಕ ಕೇಳಿದಾರ? ಕೇಳಿಲ್ಲ.
ಸುವರ್ಣ ಟಿವಿ
ಸೊ ಯಾವುದೇ ಚಾನಲ್ ಸಹ ಬರಲ್ಲ ಸರ್, ಯಾವುದು ಕೇಳಕ್ ಬರಲ್ಲ.
ಆಟೋ ಸ್ಟ್ರೈಕ್ ಮಾಡಿದವ್ರಿಗೆ ದುಡ್ಡು ಜಾಸ್ತಿ ಮಾಡ್ತಾರಲ್ಲ, ಅವಾಗ ಬೇಕಾದ್ರೆ ಓಡ್ಬರ್ತಾರೆ.
ಹಾ ಹಾ ಈಗ
ಬರೀ ಹಾಸಿಗೆ ದಿಂಬಿಗೆ ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ಎಲ್ಲ ಹೋಯ್ತು.
ಪಾಪ ಆ ದರ್ಶನ್ ಏನ್ ಮಾಡ್ ಮಾಡಿಲ್ಲ ಅಂತಲ್ಲ, ಮಾಡಿರ್ಬೋದು ಸರ್.
ಹಾ ದರ್ಶನ್ ಮಾಡಿ
ಎಲ್ಲ ಕಾನೂನು ಒಂದೇನೆ, ಯಾರಿಗಾರಲ್ಲಿ ಕೊಲೆ ಮಾಡ್ಯಾರೋ ಬಿಟ್ಟರೋ ಅವ್ರಿಗೆ ಸೇರಿ ಇದು, ನಮಗೆ ಗೊತ್ತಿಲ್ಲ, ನಾವು ಕೂಲಿ ಮಾಡ್ಕೊಂಡು ತಿನ್ನೋದು. ಆದ್ರೂ ಆ ಒಂದ್ ಒಬ್ಬ ಮನುಷ್ಯನ ಮೇಲೆ ಆ ಟಾರ್ಗೆಟ್ ಮಾಡಕ್ ಹೋಗ್ಬಾರ್ದು, ಅದೊಂದು ಹೇಳ್ತೀವಿ. ಅದು ಮನುಷ್ಯ ಮೇಲೆ ಆ ಥರ ಟಾರ್ಗೆಟ್ ಮಾಡಕ್ಕೆ ಹೋಗ್ಬಾರ್ದು.
ಸರ್ ಇನ್ನೊಂದು, ಈಗ ಜೈಲಲ್ಲಿ ಅಷ್ಟೆಲ್ಲ ತಪ್ಪು ನಡೆದಿದ್ರೆ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡೋದು ಒಂದು ಕಡೆ ಆದ್ರೆ, ಇನ್ನು ಅದು ವಿಡಿಯೋ ಯಾರೋ ವೈರಲ್ ಮಾಡೋದು ಅಂತ ಮೊನ್ನೆ ಧನ್ವೀರ್ನ ಕರ್ಕೊಂಡು ಹೋಗ್ತಾ ಇದ್ರೆ ಎನ್ಕ್ವೈರಿ ಮಾಡಕ್ಕೆ.
ಹಾ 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 ಹಾ
ಎಷ್ಟು ಮಟ್ಟಿಗೆ ಸರಿ? ಅಲ್ಲಿ ತಪ್ಪು ನಡೆದಿದ್ರು ಅವ್ರ ತಟ್ಟೆಯಲ್ಲಿ ಹೆಣ ಬಿದ್ದಿದೆ, ಬೇರೆ
ಸರ್ ಒಂದ್ ನಿಮಿಷ, ಪಾಪ ಧನ್ಯವನ್ನ ಕರ್ಕೊಂಡೋಗಿ ಏನ್ ಮಾಡ್ತಾನೆ ಸರ್? ಪಾಪ ಧನ್ಯ ತಡ ಕೊಡಕ್ ಹೋಯ್ದಾನ ಬೀಡಿ ಸಿಗರೇಟು ತಂಬಾಕೆಲ್ಲವ ಅಲ್ಲ ಹೇಳದ.
ಅವನಿಗೆ ಏನು ಮೊಬೈಲ್
ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ ನೋಡ್ಕೊಂಡು ಯಾರೋ ಎಗ್ಲು ಮುಟ್ ನೋಡ್ಕೊಂಡು ಆ ಥರ ಆಯ್ತು ಇವ್ರ ಕೆಲಸ. ಅಲ್ಲ ಯಾವನೋ ಎಂಜಾಯ್ ಮಾಡ್ತಾರೆ, ಅದಕ್ಕೆ ಇವ್ನು ಧನ್ಯೂರ್ ಕರ್ಕೊಂಡೋಗಿ ಏನ್ ಪ್ರಯತ್ನ?
ಏನ್ ಹೇಳ್ತಾ ನಿಮ್ ಓ ಹೇಳಿ ಸರ್, ಒಂದೇ ಒಂದು ಮಾತಾಡ್ತೀನಿ, ಅವ್ನು ಎಷ್ಟೇ ಕಷ್ಟ ಕೊಡ್ಲಿ ಸರ್, ಆ ದರ್ಶನ್ ಬಗ್ಗೆ ಹೇಳ್ತೀನಿ ಕೇಳಿ ಸರ್. ಯಾರು ಏನೇ ಕಷ್ಟ ಕೊಡ್ಲಿ ಒಂದ್ ಹೊರಗಡೆ ಬಂದೇ ಬರ್ತಾನೆ, ರಮ್ಮ ಕಿಂಗ ನಿಂತ್ಕಡೆ ನಿಂತ್ಕೊತಾನೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಇನ್ನೊಂದು ದಯಾನಂದ್ ಕಮಿಷನರ್ ಇದಕ್ಕೆ ಆನ್ಸರ್ ಕೊಡ್ಬೇಕಾದ್ರು ರಜಾ ಹಾಕ್ಬಿಟ್ಟು ಟ್ರಿಪ್ ಹೋಗ್ಬಿಟ್ಟಿದ್ದಾರೆ.
ಹಾಂ,
ಇದಕ್ಕೆ ಆನ್ಸರ್ ಕೊಡ್ಬೇಕಾದ್ರೆ ಎಲ್ಲ ಹೋಗಿದ್ದಾರೆ, ಬೇರೆ ಯಾರ್ಯಾರು ಎಂಕ್ವೈರಿ ಮಾಡೋದು ಸರಿ ಇದೆಯಾ?
ನಮ್ ದುಡ್ಡ ತಗೊಂಡು ಹೋಗಿ ಟ್ರಿಪ್ ಸುತ್ತಾಕ ಸರ್. ನಮ್ಮಂತ ಬಡವ್ರ ದುಡ್ಡು ಐತಲ್ಲ, ಸಂಬಳ ದುಡ್ಡು, ಈಗ ನಾವೆಲ್ಲ ಕೂಡ ಕೊಡ್ತೀವಲ್ಲ ಸಂಬಳ ದುಡ್ಡು, ಆ ತಗೊಂಡು ಎಂಜಾಯ್ ಮಾಡಕ್ ಹೋಗಿದ್ದಾರೆ. ನಮ್ ಕಷ್ಟ ಕೇಳೋರು ಯಾರು ಅದೇಳಿ? ಹಾ, ಎಲ್ಲ ರೋಡಿಗೆ ತಳ್ಳಿಬಿಟ್ಟು ಅವ್ರು ಎಂಜಾಯ್ ಮಾಡ್ತಾವ್ರೆ. ನಮ್ಮ ಹೆಂಡತಿ ಮಕ್ಳು ಬೀದಿ ಬಿದ್ದಾರೆ, ಅದೆಲ್ಲ ಕೇಳಲ್ಲ ಸರ್. ಅದ್ ಸರ್ ಒಂದು ಮಾತಾಡಿ ಸರ್, ಈ ನಮ್ದೇನೇ ಸರ್ಕಾರ ಆದ್ರೂ ದುಡ್ಡಿರೋರಿಗೆ ಒಂದು, ದುಡ್ಡಿಲ್ದವ್ರಿಗೆ ಒಂದು ಕಾನೂನೇ ಒಂದು ಒಂದು ವಿಚಿತ್ರ ಕಾನೂನು ಸರ್ ಇದು. ಈ ಸರ್ಕಾರನೇ ಥರ್ಡ್ ಕ್ಲಾಸ್ ಸರ್ಕಾರ ಅನ್ಸ್ಬಿಟ್ಟು ನಮ್ಗೆ ಬೇಜಸ್, ನಮ್ಮ ಅಷ್ಟು ಬೇಸಟ್ಟು ಹೋಗ್ಬಿಟ್ಟಿದೀವಿ ನಿಜಲ್ವೇ.
ಈಗ ನೋಡಿ ತುಂಬಾ ಕೇಸ್ಗಳಿದಾವೆ.
ಹಾ,
ಎಕ್ಸಾಂಪಲ್ ನಿಮ್ದು ಬೈಕ್ ಟ್ಯಾಕ್ಸಿ ವಿಚಾರ ಇರ್ಬೋದು, ಮತ್ತೊಂದು ಮಗದೊಂದು ಇರ್ಬೋದು. ಇವನ್ನೆಲ್ಲ ಬಿಟ್ಟು ದರ್ಶನ್ ಹಿಂದೆ ಬಿದ್ಬಿಟ್ಟಿದ್ದಾರೆ. ದರ್ಶನ್ ಬೇಲ್ ಕ್ಯಾನ್ಸಲ್ ಮಾಡಿದ್ನ ಸುಪ್ರೀಂ ಕೋರ್ಟ್ ತನಕ ತಗೊಂಡೋಗಿ ಫೈಟ್ ಮಾಡಿ ಮತ್ತೆ ಒಳಗಾಕ್ಸಿರು.
ಹಾಂ, ಒಳಗೆ ಹಾಕ್ಸೋರೆ.
ಅದೇ ವಿಚಾರಗಳು ಬೇರೆ ಬೇರೆ ವಿಚಾರಗಳ ಬಗ್ಗೆ ಯಾಕೆ ಹೋಗಲ್ಲ?
ನಾನು ಈ ಈ ವಿಷಯಕ್ಕೆ ಒಂದು ಮಾತು ಹೇಳ್ತೀನಿ. ಈ ಮೀಡಿಯಾ ಇದೆಯಲ್ಲ, ಈ ತಲೆಡ್ಕ ಮೀಡಿಯಾ ಇದೆಯಲ್ಲ, ಈ ತಲೆಡಿಯ ಮೀಡಿಯಾ ಇವೆಲ್ಲ ಹೇಳ್ತೀರಲ್ಲ ಕೇಳಿ, ಒಂದು ಬೇಜಾರು ಮಾಡ್ಕೋಬೇಡಿ. ನಾನು ಒಂದು ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಬಡವಾಗಿರ್ಬೋದು, ನನ್ನ ಹತ್ರ ಬರ್ಲಿ ನಾಳೆ ಬೇಕಾದ್ರೆ ಕೇಳಿ, ನಾನು ಓಪನ್ ಆಗಿ ಹೇಳ್ತೀನಿ. ದರ್ಶನ್ ಇಚ್ಛರ ಮಾಡ್ತಿರಲ್ಲ, ದರ್ಶನ್ ಎಲ್ಲ ತೋರಿಸ್ತಿರಲ್ಲ, ನಮ್ಮ ಬಡವ ನಮ್ಮ ಆಟೋ ಚಾಲಕ ತೋರಿಸಿ. ಬೈಕ್ ರೋಡ್ ರೋಡಲ್ಲಿ ಬೈಕ್ ಕೇರಳದವು, ಆಂಧ್ರದವು, ತಮಿಳ್ನಾಡವು, ಮುಂಬೈಯವು, ಚ ಪ್ರತಿ ಒಂದು ಬಂದು ಇಲ್ಲಿ ಓಡಿಸ್ತಾ ಇದ್ರಲ್ಲ, ಸರ್ಕಾರ ಎಲ್ಲಿದೆ? ಎಲ್ಲಿದೆ ಸರ್ಕಾರ? ನೀವು ವೈಟ್ ಮಾಡಿ ಕೊಟ್ಟಿರೋದು ಏನಕ್ಕೋಸ್ಕರ? ಓನ್ ಪರ್ಸನಲ್ ಮಾತ್ರ, ಓನ್ ಇಜ್ಗೆ. ಬಾಡಿಗೆ ಹೊಡೆ ಅಂತ ಯಾವನು ಕೊಟ್ಟಿಲ್ಲ. ಅರ್ಥ ಸರ್? ಬಾಡಿಗೆ ಹೊಡೆ ಅಂತ ಯಾವನು ಕೊಟ್ಟದೆ? ಈಗ ನಮ್ಗೂ ವೈಟ್ ಮಾಡಿ ಮಾಡ್ಕೊಡಿ, ನಾವು ವೈಟ್ ಮಾಡಿ ಹೊಡಿತೀವಿ. ನಾವು ತಮಿಳ್ನಾಡಿಗೆ ಹೋಗ್ತೀವಿ, ಚೆನ್ನಾಗಿ ಹೋಗ್ತೀವಿ, ಮುಂಬೈಗೆ ಹೋಗ್ತೀವಿ, ತಿರುಪತಿಗೆ ಹೋಗ್ತೀವಿ, ಒಂದು ಟ್ರಿಪ್ ಹೋಗಿ ಬರ್ತೀವಿ, ಐದು ಸಾವಿರ ಸಿಗ್ತದೆ. ಅಮ್ಮ ಅದು ಹಣ ಬರೋ ಮೇಲೆ ನಮ್ದು ರೋಡಿಗೆ ಬೀಳ್ತೀವೋ ಬೀದಿ ಬೀಳ್ತೀವೋ ಅದು ಆಗಲ್ಲ ಅಂದ್ರೆ ಮುಚ್ಚಾಕ್ ಬಿಡಿ ಅಲ್ಲ ಒಂಟೆ ಒಂದೇ ಸದ್ಯ. ಇಲ್ಲಾಂದ್ರೆ ಇಷ್ಟೇ ಕರ್ನಾಟಕನೇ ಮಾರಿಬಿಡಿ ಸರಿಗೆ ಎಲ್ಲ ಸೇರಿ. ಇಷ್ಟೇ ಆಗಿರೋದು. ಇಡೀ ಕರ್ನಾಟಕ ಮಾರಿಬಿಟ್ಟು ಅಚ್ಚಕಡೆ ಎಂಜಾಯ್ ಮಾಡ್ಕೊಂಡು ದುಬೈಗೋ ಅಮೆರಿಕಾಗೋ ಹೋಗಿ ಸೆಟ್ಲಾಗ್ಬಿಡಿ ನೀವೆಲ್ಲ. ನಾವ್ ಇಲ್ಲಿ ಬಂದು ಸಾಯ್ತೀವಿ. ಬ್ರಿಟಿಷರ್ ಬಂದು, ಬ್ರಿಟಿಷರು ಒಂದು ಮಾತಾಡ್ತೀವಿ ಸರ್, ಅವರು ಒಂದು ಅದು ಜಳ್ಳಿ ಎಳ್ಳು ಜೀರಿಗೆ ಮಾರಕ್ ಬಂದು ಇಡೀ ನಮ್ಮ ದೇಶನ ಆಳಿದ್ರು. ಇವ್ರು ಹಂಗಲ್ಲ, ಇಲ್ಲೇ ಎತ್ಕೊಂಡು ನಮ್ದು ನಮ್ಮ ತಿಗ ಹೊಡಿತಾವ್ರೆ. ಸುಳ್ಳ ಬೇಜಾರ್ ಮಾಡ್ಕೊಂಡು ಇಲ್ಲೇ ಎತ್ಕೊಂಡು ಅವ್ರು ಅಲ್ಲಿಂದ ಬಂದಿದ್ರು, ಅಲ್ಲಿಂದ ಬಂದು ನಮ್ಗೆ ಹೊಡೆದ್ರು ಸರ್ರಾಗೆ. ಅದೊಂದು ಹೇಳ್ತೀನಿ ಸರ್, ಈ ಹಿಂದಿ ವಾಲ್ರು ಇದಾರಲ್ಲ, ಅವ್ರನ್ನ ಬಗ್ಬೇಡಕ್ ಆಯ್ತದ ಕೇಳಿ ಸರ್, ಚಾಕ ತಾಕತ್ತಿರಿ ಇವರು ಸರ್ಕಾರದವರು. ಕೇಳಿ ಸರ್, ನಮ್ಗೆ ಓಪನ್ ಚಾಲೆಂಜ್ ಆಗ್ತಾರೆ. ನಮ್ದು ಬೆಂಗಳೂರು, ಇಲ್ಲಿ ಹುಟ್ಟಿರೋ ನಾವು, ನೀವು ಹೋಗಿ ಗಡಿಪಾರಾಗಿ ನೀವು ಅಂತ ಕೇಳ್ತಾವ್ರಿ. ನಮ್ಮ ಆ ದೃಷ್ಟಿ ಬಂದು ಕರ್ಕೊಂಬಂದಾರೆ. ಎಲ್ರಿ ಸರ್ಕಾರ, ಎಲ್ರಿ ಕಾನೂನು, ಎಲ್ರಿ ಪೊಲೀಸು, ಎಲ್ಲಿ ದಂಡನಾಯಕ ಬಾ ಯಾವನಿದೆ? ಯಾರಿಲ್ಲ. ಹೇಳಕ್ಕೇನು ಯಾರು ಬೇಕಾದ್ರೆ ಹೇಳ್ಬೋದು. ನಮ್ಗೆ ಕೋಪದಲ್ಲಿ ಮಾತಾಡ್ತಾರೆ ಎಲ್ಲೆಲ್ಲಿ ಕೊಂಡೋಗ್ಬಿಡ್ತದೆ, ಅಷ್ಟು ಬಿ ಪಿ ರೇಜ್ ಆಗ್ಬಿಡ್ತದೆ.
ಇವ್
ಓಟಿನ ಓಟಿಗೆ ರಾಜಕಾರಣ ಆಗ್ಬಿಟ್ಟಿದ್ಯಾ ಇವಾಗ ಅಂತ.
ಹೌದು ಸರ್, ಓಟು ಏನ್ ಗೊತ್ತಾ, ನಮ್ ನಾವು ಸರಿಯಿಲ್ಲ ಫಸ್ಟ್ ಆಫ್ ಆಲ್ ಸರ್. ನಾವು ನಮ್ಮ ಜನ ಪಬ್ಲಿಕ್ ನಾವು ಸರಿಯಿಲ್ಲ ಫಸ್ಟ್ ಆಫ್ ಆಲ್. ಪಬ್ಲಿಕ್ಕು ಯಾರೇ ಆಗಲಿ ಸರ್, ಈಗ ಯಾರೇ ಆಗಲಿ ನಾನು ಒಮ್ಮೆ ಕೈ ಮಾಡ್ತಾನೆ ಅಂದ್ರೆ ಏನು ಅಂತ ಕೇಳಲ್ಲ, ಅದೇ ಪ್ರಾಬ್ಲಮ್ ಇಲ್ಲಿ. ಅವ್ರು ಒಬ್ಬನ್ ಕೈ ಮಾಡಿದ್ರೆ ಹತ್ತು ಜನ ಬಂದು ಸೇರ್ಕೋತಾರೆ, ನಮ್ಮಲ್ಲಿ ಹಂಗಿಲ್ಲ, ಒಗ್ಗಟ್ಟಿಲ್ಲ. ಯಾರೇ ಪಬ್ಲಿಕ್ ಅಲ್ಲಿ ಕೇಳ್ಬೇಕು, ಏನ್ ಕಬ್ಬ ಹೊಡಿತಾ ಇದೆಯಾ, ಏನ್ ಕಾನೂನು ಕೇಳ್ಬೇಕು, ಅದ್ ಕೇಳಲ್ಲ. ಹಾ, ನೋಡ್ಕೊಂಡು ಮನೆಗೆ ಹೋಗ್ತಾರೆ ಅಷ್ಟೇ. ಈ ತರ ಇದಕ್ಕೋಸ್ಕರ ನಾವ್ ಹಿಂಗಾಗಿರೋದು, ಇನ್ನೇನಿಲ್ಲ, ಒಗ್ಗಟ್ಟಿಲ್ಲ.
ಒಗ್ಗಟ್ಟಿಲ್ಲ ನಮ್ಮ.
ದಯವಿಟ್ಟು ನಮ್ಮ ಅಣ್ಣರೇನೋ ಮಾತಾಡ್ತಾರೆ ಅಂತ ಮಾತಾಡಿ ಬೇಕಾದ್ರೆ ಮಾತಾಡಿ ಸರ್.
ಸರ್ಕಾರ ಮಾಡಿದ್ರೆ ಎಲ್ಲರಿಗೂ ತೊಂದರೆ ಇಲ್ದೇನೆ ಮಾಡ್ಬೇಕು. ಏನು ಮಾಡ್ತಾ ಇದ್ರ? ಒಂದು ರೋಡ್ ಡೆವಲಪ್ ಇಲ್ಲ, ಒಂದು ಕೆಟ್ಟೆ ಕರೆ ಹಳ್ಳಿ ಕಡೆ ಒಂದು ಕೆರೆಗಳು ಇಂಪ್ರೂವ್ಮೆಂಟ್ ಇಲ್ಲ. ಹಳ್ಳಿ ಕಡೆ ಎಷ್ಟು ರೋಡ್ ಕಿತ್ತೋಗಿದೆ ಗೊತ್ತಾ? ಸಿಟಿಲಿ ಹೆಂಗೆ ಕಿತ್ತೋಗಿದೆ, ಹಳ್ಳಿ ಕಡೆ ಹೇಳ್ಬೇಕೆ? ಹಾಂ, ಆ ಬಸ್ ಬಿಡ್ತೀರಾ, ಆ ಶನಿವಾರ ಭಾನುವಾರ ಬಸ್ಸೇ ಇರಲ್ಲ ಅವು ಜನಗಳು ಓಡಾಡೋಕ್ಕೆ. ಹಾಂ, ರಾಮಲಿಂಗೇರಿ ಏನು ಮಾಡ್ತಾರೆ? ಆರಾಮಾಗಿ ಅಲ್ಲಿ ಇದ್ದಾರೆ. ಎಷ್ಟು ಬಸ್ ಓಡ್ತದೆ, ಏನು ಮೇಂಟೈನ್ ಮಾಡ್ತಾರೆ? ಹಾಂ, ಶನಿವಾರ ಭಾನುವಾರದ ಜನ ಬಸ್ ಸ್ಟ್ಯಾಂಡ್ ಒಳಗೆ ಬಿದ್ದು ಸಾಯ್ತಾವ್ರೆ. ಬಸ್ ಇಲ್ಲ, ಬಸ್ ಇಲ್ಲ, ಬಸ್ ಇಲ್ಲ. ನೀವು ಫ್ರೀ ಬಿಟ್ಟಿದ್ದೀರಾ, ಮಹಿಳೆಯರೆಲ್ಲ ತುಂಬ್ಕೊತಾ ಇದ್ದಾರೆ. ಹಾಂ, ಮಕ್ಕಳು ಮರಿ ಎಲ್ಲ ಹೋಗ್ಬೇಕು, ಎಲ್ಲ ಹೋಗೋಕ್ಕಾಗ್ತೈತಾ? ಒಂದು ಸತಿ ಹೋಗಿ ನಿಂತ್ಕೊಂಡ್ರೆ ಏಳರಿಂದ ಎಂಟು ಬಸ್ಸು ಅವನು ಬಿಡಬೇಕು. ಯಾಕಂದ್ರೆ ಎಲ್ಲ ಬಸ್ಸು ರಸ್ಸಾಗಿ ಬರ್ತದೆ. ಶನಿವಾರ ಬರೋ ಎಲ್ಲರೂ ಊರ್ ಕಡ್ತಾರೆ. ನೀವು ಬಸ್ ಕಮ್ಮಿ ಮಾಡಿದ್ದೀರಾ, ನೀವು ಫ್ರೀ ಕೊಟ್ಟಿರೋದ್ರಿಂದ, ಫ್ರೀ ಟಿಕೆಟ್ ಕೊಡೋದ್ರಿಂದ ನಿಮ್ಗೆ ಲಾಸ್ ಆಗ್ತದೆ. ಡೀಸೆಲ್ಲು ಎಕ್ಸ್ಪೆನ್ಸು ಅದ್ರದ್ದು ಏನೇನು ಖರ್ಚಾಯ್ತು ಅದೆಲ್ಲ ಲಾಸ್ ಆಗ್ತದೆ. ನಿಮ್ಗೆ ಗೊತ್ತು, ಬಸ್ ಕಮ್ಮಿ ಮಾಡಿದ್ದೀರಾ. ಸವಲತ್ತು ಕೊಡೋದು ಹೆಚ್ಚಾಗಲಿ ಅಂತ ಬಸ್ಸು ಕಮ್ಮಿ ಮಾಡಿಬಿಟ್ಟು ನೀವು ಜನಗಳಿಗೆ ತೊಂದರೆ ಕೊಡೋಕ್ಕೆ ನೀವು ಬಸ್ಸನ್ನ ಬಿಡಬೇಕಾ? ಹಾಂ, ಸ್ಕೂಲಿಗೆ ಬಿಟ್ಟಿದ್ದಾರೆ, ಸೋಫಿಯಾ ಸ್ಕೂಲಿಗೆ ಬಿಟ್ಟಿದ್ದಾರೆ, ಬಸ್ಸು ಪಬ್ಲಿಕ್ಕಿಗೆ ಬಿಡ್ತಾ ಇಲ್ಲ. ನಾನು ನೋಡ್ತಾ ಇದ್ದೀನಿ, ಇದೇ ಕ ಚಾಲುಕ್ಯ ಹೋಟ್ಲ್ ಹತ್ರ ಎಲ್ಲ ಸ್ಕೂಲಲ್ಲೂ ಇದೆ ಬಸ್ಸು. ಏನಕ್ಕೆ ಬಿಡಬೇಕು? ನಿಮ್ಮ ಯೋಗ್ತಾಗೆ ಸ್ಟಿಕ್ಕರ್ ಹಾಕೊಂಡು ಓಡಾಡ್ತಾ ಇದ್ರ, ನಾಚಿಕೆ ಆಗ್ಬೇಕು. ಸಿದ್ದರಾಮಯ್ಯ ಅವರೇ, ಬಸ್ಸಿಗೆ ಸ್ಟಿಕ್ಕರ್ ಹಾಕೊಂಡು ಓಡಾಡ್ತಾ ಇದ್ದೀರಾ, ಕಾಸಿಲ್ದಾನೆ ಕಾಸಿಲ್ದಾನೆ ಭಿಕ್ಷೆ ಹತ್ಬಿಟ್ಟು ಸ್ಟಿಕ್ಕರ್ ಹಾಕಿದ್ದೀರಲ್ಲ, ನಾಚಿಕೆ ಆಗಲ್ವಾ?
ಸ್ಟಿಕ್ಕರ್ ಹಾಕ್ಬಿಟ್ರೆ ಅದೊಂದು ದೊಡ್ಡ.
ಹಾ, ಬಸ್ಸನ್ನ ನಂಬರ್ ಬಿಟ್ಬಿಟ್ಟು ಸ್ಟಿಕ್ಕರ್ ಹಾಕೊಂಡು ಹೊಡಿತಾ ಇದಾರಲ್ಲ, ಇನ್ಯಾವ ರೀತಿ ಯೋಗ್ಯತೆ ಇವ್ರು ಸರ್ಕಾರ ಮಾಡ್ತಾ ಇದಾರೆ ಅಂತ ಯೋಚನೆ ಮಾಡಿ. ಸರ್ಕಾರ ಮಾಡಿದ್ರೆ ಸರ್ಕಾರ ಥರ ಇರಬೇಕು, ಕುರಿ ಟಗರ್ ಥರ ಇರೋದಲ್ಲ, ಕುರಿನ ಬಲಿ ಕೊಡೋ ಥರ ಮಾಡ್ತಾ ಇದ್ದಾರೆ ಇವರು.